ಏ ಮತ್ತೆ ಆರಾಮಲ್ಲ?
ಹಾಯ್ ದೋಸ್ತ, ಆರಾಮಿದ್ರಿ? ಆರಾಮಲ್ಲ ದೋಸ್ತ?
ನೀ ಹೇಗಿದ್ದೀಯಾ?
ನಾನು ಫುಲ್ ಫಿಟ್, ಏನ್ ತೊಂದ್ರೆ ಇಲ್ಲ, ಮಸ್ತ್ ಆಗಿದೆ ನೋಡು.
ಹಾ, ದಾಡಿ ಬಿಡಿ ಬಿಟ್ಟಾಗೆ ಗೊತ್ತಾಗ್ತಿದೆ.
ಜೀವನದಲ್ಲಿ ಏನು ತೊಂದ್ರೆ ಇಲ್ಲ ನಮ್ಗೆ. ಒಳ್ಳೆ ಬಿಸ್ನೆಸ್, ಕೈ ತುಂಬ ರೊಕ್ಕ, ಆ ಫಸ್ಟ್ ಕ್ಲಾಸ್.
ಬಿಡುದಷ್ಟೆ. ಬಿಸ್ನೆಸ್ ಎಲ್ಲ ಹೇಗೆ ನಡೀತಿದ?
ಹೊರದೇಶದಲ್ಲಿ ನಮ್ದು ಫುಲ್ ಹವಾ.
ಎಂತರ್ದ ಎಂತರ್ದ
ನಮ್ ಬೀಜದ ವ್ಯಾಪಾರ.
ನಿನ್ನ ಬೀಜದ ಹೊರದೇಶಕ್ಕೆ ಹೋಯ್ತು,
ಹಾ ಹಾ, ಹೊರದೇಶದಲ್ಲೂ ಫುಲ್ಲು.
ಊರೇ ಹಾಳು ಬಿದ್ದೋಯ್ತು.
ಏ ನಿಮ್ ಬದಿಗೂ ಕಳ್ಸಿರಲ್ಲ ನಮ್ ಬೀಜ.
ಹೌದು, ಅದು ಮತ್ತೆ ಅದೇ ಇವನು ಯಾವ ಬೀಜ ಕಳ್ಸಿಯ?
ಹಾ, ಆ ಶಮಡಣ್ಣು ಶಮಡಣ್ಣು ಬೀಜ ಪೂರ್ತಿ ನಿಮ್ಮದಿ ನಮ್ದೇ.
ಅದಕ್ಕೆಲ್ಲ ರೋಗ, ಗೊಡ್ಡೆ ರೋಗ ಬಂದಿತ್ತು. ನಿಮ್ ನಾನು ಹೇಳ್ತಿದ್ದೆ, ನಾನೇ ನೆಟ್ಟಿದ್ದೆ ಗೊಂಡೆ ರೋ
ಯಾರು ಹೇಳ್ತಾರೋ? ಯಾವ ಕಂಪನಿ ಬೀಜ ತಕೊಂಡಿದ್ದೇನಪ್ಪ ನಿನ್ನ ಹಾಳು ಬಿದ್ದೋಣ.
ಅದು ನಿನಗೆ ಹೇಗೆ ಗೊತ್ತಾಯ್ತಲ್ಲ, ಗೊಂಡೆ ಗೊಂಡೆ ರೋಗ ಬಂದೋಯ್ತದ, ಅದೇನ್ ಮಾಡೋಕ್ಕಾಗಲ್ಲ.
ಹಾ, ನೀವು ಗೊಬ್ಬರ ಗೊಬ್ಬರ ಹಾಕ್ಲಾಗುದ?
ಮತ್ತೆ ಮದುವೆ ಮದುವೆ ಆಗೋದೇನಾದ್ರು ಸುದ್ದಿ?
ಮದುವೆಯಾಗೋ ವಿಚಾರ ಇದು, ನೋಡ್ಬೇಕು.
ಹ್ಮ್,
ಒಂದು ಹುಡುಗಿ ಮನ್ಸಿನಲ್ಲೇ ಪ್ರೀತಿ ಮಾಡ್ತಾ ಇವೆ.
ಮಾಡು ಮಾಡು, ನಾನು ಮಾಡ್ತಾ ಇದ್ದೀನಿ, ಏನ್ ಮಾಡೋಕತ್ತಿದೆ?
ಕಡೆಗೆ ನಿನ್ನ ಬಿಸ್ನೆಸ್ ಏನಾಯ್ತಾ? ಪೈಪ್ ಲೈನ್ ನೀರು ಏನೇ ಮಾಡ್ತಾ ಇದ್ದೆಲ್ಲ
ಅದು ಜಬರ್ದಸ್ತ್ ಆಗಿದೆ. ಅದ್ರ ಬಗ್ಗೆ ನಾನೆಲ್ಲ ಅಸಿಸ್ಟೆಂಟಿಗೆ ವರ್ಕ್ ಕೊಟ್ಬಿಟ್ಟಿದ್ದೀನಿ.
ಅಲ್ಲ, ಅವ ಯಾರೋ ಒಬ್ಬ ಇದ್ನಲ್ಲ ನಿನ್ ಜೊತೆಗೆ ಅಸಿಸ್ಟೆಂಟ್ ಅನ್ಕಂಡೆ, ಅವ ಏನಾದ?
ಅವ ಅವ ತೊಳ್ ತೊಳ್ಪಟ್ಲಾಗ ಹೋದ್ನಲ್ವ?
ಏನು
ಅ- ಅಲ್ಲ, ಆ ಅವಂಗ ಯಾವ ಬಾರ್ ಸಿಡ್ಲು ಬಂತ?
ಏನಾಯ್ತು ಅವಂಗೆ?
ನಮಗ್ ನಮ್ಮ ಹತ್ರ ಕೆಲಸ ಮಾಡೋದು ಸಹ ಇಲ್ಲಿ ಬೇರೆಯವ್ರ ಚಾಕ್ರಿ ಮಾಡೋದು ಯಾಗೋಯ್ತು?
ಹಾ, ಹಾಳು ಬಿದ್ದೋಳಪ್ಪ.
ಬ್ಯಾಗ್ ಹೊತ್ಕೊಂಡು ಬರೋದು, ಒಳಗಿಡೋದು, ಇಂಥ ಕೆಲಸನೇ ಆಗೋಯ್ತು ಅವಂದು.
ಹಾ, ಬರೀ ಬೇರೆ ಅಲ್ಲಿ ಒಳಬದಿಗಟ್ಟೆ.
ಒಳಬದಿಗಟ್ಟೆ ಅವನ ಕೆಲಸ.
ಹಾ ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು.
ನಮ್ಮ ಹತ್ರ ಏನು ವರ್ಕ್ ವರ್ಕೌಟ್ ಆಗ್ಲಿಲ್ಲ, ಅದಕ್ಕೆ ತೆಗ್ದಾಕ್ದೆ ಅವನ್ನ, ಅವನ್ ಬೇಡ ಅಂತ.
ಹೌದಲ್ಲ? ಕಡೆಗೆ ನೀನು ಮತ್ತೆ ಏನೋ ಮದುವೆ ವಿಧಿ ಆಗು ಲೆಕ್ಕಾಚಾರ ಇದ?
ಹೌದಾ ಮಾರೇನೆ, ಅದು ಒಬ್ಬಳಿಗೆ ನೋಡಿದೆ, ಬರ್ ಬರ್ಬೇಕಾಗಿತ್ತಪ್ಪ, ಬರ್ಲ. ಗಂಗಾ, ಆ ಗಂಗಾ ಗಂಗಾ
ಏನಂದೆ? ಯಾರು?
ಗಂಗಾ.
ಏ ಸರಿ ಇದಲ್ಲ, ಗಂಗಾ ನನ್ನ ಹುಡುಗಿ, ಇಲ್ಲಿ ನಂಗೆ ಸಿಗು ಬತ್ತೆ ಅಂದಿದ್ದು. ಏನ್ ಹೇಳು ಗಂಗಾ?
ಏ
ಏ ಏ ಏನ ಯಾರು?
ಏನು
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ ಮ್ಯಾಗ.
ಮನ್ಸೈತಿ ಕೊಂಡು ಎರಡೂ ಕೈಯಲ್ಲಿ ಬರುತ್ತೀಯಲ್ಲೇ, ಹಾಗೆ ಮಾಡಿ ಸಾಯ್ಬಿಡ್ವೆ.
ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಟಚ್ ಆಗ್ಲಿ, ಕೈ ಕೈ ಟಚ್ ಆಗ್ಲಿ.
ಅಲ್ಲ, ಟಚ್ ಆಗುದ ಆಮೇಲೆ ನನ್ಗೊಂದು ನಮ್ ಕ್ಲಿಯರ್. ಏ ನೀ ಆ ಕಡೆ
ಏಯ್, ಅವ ಯಾರು?
ಅಟ ಕುಮಾರ
ಅವ ಯಾರ?
ಅವ ಅದೇ
ಅವ ಯಾರ ಅನ್ನಗತ್ತಿಲ್ಲ
ಇವ ಇವ ನನ್ನ ಫ್ರೆಂಡ್.
ಅಲ್ಲ, ನನ್ನ ನನ್ನ ನಿನ್ನ ನಡುವಾಗ ಅವ ಏನ್ ಮಾಡತ್ತಾನ?
ಲೇ,
ನಡುವಾಗಿಲ್ಲ, ನಮ್ ನಡುವಾಗ ಅದಿತ್ತ ಇದಲ್ಲ.
ಡಿಸ್ಟೆನ್ಸ್ ಮೇಂಟೈನ್ ಮಾಡ್ರಿ, ದೂರ ದೂರ.
ಹಾ ಅಲ್ವೇ, ನನಗೊಂದು ಕ್ಲಿಯರ್
ಹಾ ಹೇಳು
ಯಾರಿಗೆ ಯಾರಿಗೆ ದೂರ ಅಂತ
ಕ್ಲಿಯರಿಟಿ ಕೊಡು.
ಹೇಳು.
ಅಲ್ಲ, ಆ ಬೀಜಕ್ಕೆ ತಕೊಂಡು ಅವ ಅವಂಗೆಲ್ಲ ನೀನು ಹೊಲ ಸಿಕ್ಕಿ ಅವಂಗ ಎಂತಕ್ಕೆ ಅವಂಗ ನೀ ಲೋ ಮಾಡ್ತಿದ್ದಿ ಅಂತ ಹೇಳ ಸತ್ತ ನಾನು.
ಆ
ಅವನ್ ಕಡೆ ಬೀಜ ಅದಾವ, ನಿನ್ನ ಕಡೆ ಕೊಳತ ಪೈಪ್ ಐತಿ.
ಏ ಪೈಪ್ ಕುಳಿಯುದಿಲ್ವೇ ಮರೈತಿ, ಬೀಜ ಕುಳಿತದೆ.
ಎಲ್ಲ ಅವ್ರೇ.
ಆ ಹಿಂಗ ಹೇಳ ಹಿಂಗ ಹೇಳ, ಕೊಳಕ್ ನೀರು ಬಿಡುದ ಆತ ನೋಡು, ನಮ್ಮ ಬೀಜದ ಪವರ್ ಹೆಂಗೈತ್ ನೋಡ.
ಏ ಏ ಮಳ್ಳಿ ಮಳ್ಳಿ ಬೀಜ ಕುಳಿತದೆ, ಪೈಪ್ ಕುಳಿಯುದಿಲ್ಲ, ಗೊತ್ತಿಲ್ಲ ನಿನಗೆ.
ಏ ಪೈಪ್ ಕೊಳತದ ಅಂತಾರ.
ನಾವು ಅಷ್ಟೇ ಕೆಟ್ಟಿರ್ತಿದ್ವಿ. ಆ ಇದು ಬ್ರಷ್ ಹಾಕ ತಿಕ್ಕಿದ್ರು ಹೋಗ್ತಿದ್ವಿ, ಅವಂದೇನು ಹೋಗುದಿಲ್ಲ, ಕೊಳದ ಪಾಯಸ ಹೋಗ್ತಿದಲ್ವಾ.
ಏ ನಿನಗೆ ಏನಿಲ್ಲ, ಕರೆಕ್ಟ್ ಅದಕ್ಕೆ ಗೊಬ್ಬರ ನೀರು ಬಿಟ್ರೆ ನಮ್ಮ ಬೀಜನು ಪರ್ಫೆಕ್ಟ್.
ಹಾ ಅವಂಗಿದೆ ಗೊಬ್ಬರ ನೀರು ಬಿಟ್ರೆ ನೀರ್ ಬೇಕೇ ಅಲ್ಲಿ, ಗೊಬ್ಬರಕ್ಕೆ ನೀರ್ ಬಿಟ್ರೆ ಮಾತ್ರ ಅವ್ನ್ ಬೀಜ ಉಕ್ತಿ, ನೀರ್ ಬೇಕೇ. ಅವೆಂತ ಅದೆಂತ ನಿನಗೆ?
ನಿನ್ನ ನೀರ್ ಬಿಟ್ಟಿಂದ ಅವನು ಬೀಜ ಬೇಕೇ.
ಹಾ ಬೇಕೇ, ಅವನ ಬೀಜ ಕುಳ್ದೋಗ್ಲಿ, ನಾನ್ ನೀರ್ ಬಿಡುದಿಲ್ಲ. ಅವನ್ದಾಕ ನಾನ್ ನೀರ್ ಬಿಡುವ?
ನಾವೀಗ ನೀರು
ಜಗಳ ಆಡ್ಬೇಡ, ಜಗಳ ಬೇಡ. ನನ್ ಸಂಬಂಧ ನೀ ಏನ್ ಮಾಡ್ತೀಯೋ?
ಅಯ್ಯೋ, ನಾನು ಕೈ ಕಾಲು ಕತ್ತರ್ದು ಏನು ಏನ್ ಮಾಡ್ಬೇಕು ಹೇಳ, ಏನ್ ಮಾಡ್ಬೇಕು ಹೇಳ?
ಕೈ ಕಾಲು ಕತ್ತದ.
ನಾನು ನಾನು ನೀನು ನನಗೆ ಮದುವೆ ಆಗ್ತದೆ, ನನ್ನ ಕುತ್ತಿಗೆ ಬೇಕಾದ್ರೆ ಕಡ್ಕ ಬಿಟ್ರೆ ನಂಗೆ ಮದುವೆ ಆಗ್ಕೊಡುದಿಲ್ಲ.
ಏ ನೀ ಕಡ್ಕ ಹೋಗ್ ಸಾಯ, ನೀ ಕುತ್ತಿಗೆ ಕಡ್ಕ ಹೋಗ.
ಏಯ್ ಏ ಏ ಏ ಸಮಾಧಾನ ಸಮಾಧಾನ.
ನೀ ಕಾಲ್ ಕಡ್ಕೊಳ,
ನೀವಿಬ್ರು ಒಂದೊಂದು ಕಡ್ಕೊಂಡು ಸತ್ರಂದ್ರ ನಾ ಯಾರ ಮದ್ವೆ ಆಗ್ಲಿ ಬೇಟಿ? ಯಾರ ಮದ್ವೆ ಆಗ್ಲಿ?
ಇಲ್ಲ
ನೀ ನೋಡಿದೆ ಅಂದ್ರ ಬೇರೆದವ್ರ ಮದ್ವೆ ಆಗ್ಬಿಟ್ಟಿ. ನೋಡಿ ವರ್ಷದಿಂದ ಲೈನ್ ಹೊಡೆದಿದ್ದೆ ನನ್ನ.
ನಂಗ್ ನಂಗ್ ಮದುವೆ ಆಗ್ತಿದ್ರು ಅಡ್ಡಿಲ್ಲ, ಈ ಮಗ ಮಾತ್ರ ಬೇಡ. ಇಲ್ಲ ನಮ್ ದಾರೇಶ್ವರ್ ನಿಂತಿ ಅವಂಗ್ ಮದುವೆ ಅದೇ
ಯಾರು ಬೇಕಾದ್ರೂ ಮದುವೆ ಆಗ, ಇವಂಗ ಮಾತ್ರ ಮದುವೆ ಬೇಡ.
ಅವ್ನ್ ಬಲ್ಜೆಟ್ ಬಿದ್ದಿಲ್ಲ ಮಾರೈತಿ.
ಇಲ್ದೇ ಒಂದ್ ಕೆಲಸ ಮಾಡುವ ಏನ, ಇಲ್ದೆಗಿರ ಇದಕ್ಕ ಉದ್ದಕ್ಕೆ ಸಿಗುವ ಒಂದು ತುಂಡು ನೀ ತಕ, ಒಂದ್ ತುಂಡು
ಹಾ ಹಾ ಏ ಬೇಡ, ಉದ್ದ ಸಿಗದ್ರೆ ಸರಿ ಆಗುದಿಲ್ಲ, ಅಡ್ಡ ಸಿಗಿವ ಮೇಲೆ ನೀ ತಕ ಕೆಳಗೆ ನಾ ತಕ,
ಏನಿಲ್ಲ. ಈಗ ಸಣ್ಣ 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 ತುಂಡು ಒಂದು ಪಾಲ್ ನಿಂಗೆ, ಒಂದು ಪಾಲ್ ಏನಾಗುದಿತ್ತು ನೋಡುವ.
ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಅದೇನೋ ಮನೆಗೆ ತಗೊಂಡು ಫ್ರೈ ಮಾಡ್ಕೊ ತಿಂತಿ.
ಅದು ಬೇಡ, ಒಂದ್ ಹತ್ತು ಲೀಟರ್ ಡೀಸೆಲ್ ತಂದ್ಕೊಂಡು ಬೆಂಕಿ ಹಾಕು, ಬೂದಿನ ಮಾಲ್ ಮಾಡ್ಕೊಂಡು ಹೋದ ಹಾಳು ಬಿದ್ದು ಹೋಗ್ಲತ್ಲಾಗ.
ಹಾ
ಗಾಳಿ
ಶಬಾಷ್ ಮಕ್ಕಳ್ರೆ. ಅಂದ್ರ ಅಂದ್ರ ನನ್ನ ಕಡ್ದು ಏನದ ಎಣ್ಣೆ ಕರಿಯಾಕ ನಾನು ಕೋಳಿ ಮರಿ ಮಾಡ್ರಿ, ಇವ ಏನಾನ ಸುಟ್ಟು ಬೂದಿ ಮಾಡ್ತೀರ ನನ್ನ?
ಮತ್ತೇನ್ ಮಾಡೋನು, ಇಬ್ರಿಗೂ ಸರಿಯಾಗಬೇಕಲ್ಲ.
ಲೇ ಇಬ್ರು ಸರಿ ಆಗ್ಬೇಕ ಅಂದ್ರ ಒಟ್ನ ನೀವು ಇಬ್ರು ನನ್ನ ಮದ್ವೆ ಆಗ್ಬೇಕಂತ ಮಾಡ್ರಿ.
ನೀ ಇವತ್ತು ನೀನು ನನಗ್ ಬೇಕು, ಒಂದ್ ಕಂಡೀಷನ್ ಆಗ್ಬೇಕು.
ಇವತ್ತು ನೀ ನಂಗ್ ಬೇಕು.
ಯಾರಿಗೆ ಮದುವೆ ಆಗ್ತೀನಿ ಹೇಳ.
ಬೇಡ, ಇವ್ರೊಂದ್ ಮೂರ್ ಮಂದಿ ತಗೋರಿ, ನಾನು ಪಾಂಚಾಲಿ ಆಗ್ಬಿಡ್ತೇನೆ.
ಅವ ಯಾರಿಗೆ ಪಾಪ ನಮ್ಮ ವೀಟಿಗೆ ಪಾಪ
ರವಿಗೆ ಅವರಿಗೆ
ಒಳ್ಳೆ ಮನ್ಸರಿಗೆ ಹಾಳು ಮಾಡ್ಬೇಡ್ವ
ಹಾ, ಇದು ಮತ್ತೊಂದ್ಸಲ ಹೇಳ, ಮತ್ತೊಂದ್ಸಲ ಹೇಳ
ಪಾಪ. ಅವ್ರು ಬಾರ್ಸೋದು ಮತ್ತೆ ಮುಂದೆ ಮುಂದಿನ ಸಲ ಮತ್ತೆ ಬರ್ಬೇಕು ಬಾರ್ಸೋಕೆ.
ಬಾಬಾ. ಈ ಇದೇ ಇದೇ ನಾಟಕ ಲಾಸ್ಟ್ ಅವ್ರು ಮುಗಿ. ಮತ್ತೆ ಹಿಂಗ್ ಮಾಡ್ಕೊಂಡು
ಪಾಪ ಇದೇ.
ಹಂಗ
ಆದ್ರೆ ನಮ್ ರವಿ ಮಾತ್ರ ನೆಟ್ಟು ಮಾಡ್ಕೊಂಡು ನೋಡ್ತಾ ನಿಂತಾನೆ ಸಿಕ್ಕ
ಅದು ನನ್ನ ಫ್ರೆಂಡು ಅದು.
ಖುಷಿ ಆದೋಗದೆ ಅವನು.
ಏನಿಲ್ಲ.
ಇವ್ರಿಗಿಬ್ರು ತಪ್ಪಾಯ್ತು, ನನ್ನ ಬಾಯಿಗೆ ಬಿತ್ತು ಅಂತೀವ.
ಯಾಕಲೇ ವಿಚಾರ ಮಾಡತ್ತೀರಿ?
ಹಾ
ನೋಡ, ನೀವಿಬ್ರು ನನ್ನ ಮದ್ವೆ ಆಗ್ಬೇಕಂತ ಆಸೆ ಇಟ್ಕೊಂಡ್ರಲ್ಲ, ನಿಮ್ಮಿಬ್ರಿಗೂ ನಾ ಒಂದು ಕ್ವಶನ್ ಕೇಳ್ತೀನಿ.
ಹೌದೌದೌದು, ಕೇಳಲ್ಲ ಮತ್ತೆ
ಅದಕ್ಕೆ ಯಾರು ಆನ್ಸರ್ ಮಾಡ್ತೀರ ಅವ್ರನ್ನ ನಮ್ಮ ಮದ್ವೆ ಕೇಳ.
ಕೇಳ. ನಾನ್ ರೆಡಿ, ನಾನ್ ರೆಡಿ.
ಕೇಳ ಒಗಟ.
ಸ್ಟಡಿ.
ಕಚ್ಚಿ ಬಿಚ್ಚಿ ಬೀಜ ಜಜ್ಜಿದ್ರ ಆರ್ ತಿಂಗಳ ಹಸಿ ಆರಂಗಿಲ್ಲ, ಏನದು
ಅವಂದೇ ಬೀಜ ಇರ್ಬೇಕು, ಅವಂದೇ ಬೀಜ ಇರ್ಬೇಕು,
ಹೇಳಾಕ?
ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಮಾರೆ.
ಅವಂದೇ ಬೀಜ ಏನೇ.
ಕಚ್ಚಿ ಬಿಚ್ಚಿ ಬೀಜ ಜಜ್ಜಿದ್ರ ಆರ್ ತಿಂಗಳ ಹಸಿ ಆರಂಗಿಲ್ಲ, ಏನ್ ರವಿ ಅದು?
ಏ ಬೀಜ ಮಾರವನೇ ಹೇಳ.
ನನ್ ನನಗೆ ಅಂತವೆಲ್ಲ ಬರುದಿಲ್ವಾ? ಕಚ್ಚಿ ಬಿಚ್ಚಿ ಬೀಜ ಗುಚ್ಚು ಅದೇ ಹಾಳು ಬಿದ್ದೋಗತ್ತೆ, ನಂಗೆ ಬರುದಿಲ್ಲ.
ಹಾ ಅವನ್ ಪಾಪ ಬೀಜ ಬೀಜ ಅಲ್ಲೇ ಇಟ್ಕೊಂಡಾನೆ, ಕೊರ್ಸ್ ಕೊರ್ಸ್ ಹೊಕ್ಕೊಳ್ಳೋದು ಹೋಗದೆ ಮತ್ತೆ ಬಿಚ್ಕೊಂಡು ಏನ್ ಜಜ್ಜುವ?
ಏ
ಸಾಯಿಲ್ಲಪ್ಪ,
ಉತ್ತರ ಗೊತ್ತಿಲ್ಲ ಅದ್ರದ್ದು,
ಹಾ ಇಲ್ಲ.
ಹಾ ಗೊತ್ತಿಲ್ಲ.
ಗೊತ್ತಿಲ್ಲ. ಇನ್ನೊಂದು ಹೇಳ್ತೀನಿ, ಅದಕ್ಕೂ ಹೇಳ್ರಿ.
ಹಾ
ಕರಿ ಸೀರೆ ಉಟ್ಟಾಳ ಕಾಲುಂಗ್ರ ತೊಟ್ಟಾಳ, ಕರಿ ಸೀರೆ ಉಟ್ಟಾಳ ಕಾಲುಂಗ್ರ ತೊಟ್ಟಾಳ, ಮ್ಯಾಲೊಕ್ಕಳ ಕೆಳಗ್ ಬರ್ತಾಳ, ಮ್ಯಾಲೊಕ್ಕಳ ಕೆಳಗ್ ಬರ್ತಾಳ, ಏನದು?
ಏನು ಮೇಲೆ ಹೋಗ್ತದೆ ಇದ್ದಂಗೆ ಇದೆ, ಏನು ಮೇಲೆ ಹೋಗ್ಲ.
ಇದ್ದಂಗೆ ಐತಲ್ಲ, ಮೇಲೆ ಹೋಗ್ಲಿಲ್ಲ.
ಒಗಟ ಒಗಟ.
ಒಗಟ್ಟು ನೀನು ಮೇಲೆ ಹತ್ತಳೆ ಕೆಳಗೆ ಬರ್ತಲ್ಲ, ಮೇಲೆ ಹತ್ತಳೆ ಕೆಳಗೆ ಬರ್ತದೆ.
ಹೋಗ್ಬಿಟ್ಟ.
ನಾ ಮತ್ತೇನ್ ಮೇಲೆ ಹೋಯ್ತು ನೋಡ್ತಾ ನಿಂತ್ಕೊಂಡೆ ಹಿಂದೆ ಹೋಗ್ಕೊಂಡು ಏನು ಹೋಗ್ಲ.
ಏ
ಹಿಂದಿಂದ ಏನ್ ನೋಡ್ತಿಲೆ ಅಂತ ನೋಡ್ತೀವಿ, ಅದು ಒಗಟ.
ಓ ಮುಂದಿಂದ ನೋಡ್ಬೇಕಿನ. ಹಾ ಒಗಟ್ಟ
ಹಾ ಬರ್ಲಿಲ್ಲ.
ಒಗಟು ಬೇಡ ಬಿಡು, ಒಗಟು ನಮಗೆ ಸೂಟ್ ಆಗಂಗಿಲ್ಲ.
ಫಸ್ಟ್ನೇದ್ ಹೇಳ್ತೇನೆ ಕೇಳು. ಕಚ್ಚಿ ಬಿಚ್ಚಿ ಬೀಜ ಜಜ್ಜಿರ ಆರ್ ತಿಂಗಳ ಹಸಿ ಆರಂಗಿಲ್ಲ, ಅದ್ರ ಅರ್ಥ ಏನ್ ಹೇಳ? ಹುಣಸೆ ಹಣ್ಣ. ಹುಣಸೆ ಹಣ್ಣಿನ ತೊಗಟಿ ಬಿಚ್ಚಿ ಬೀಜ ಜಜ್ಜಿರ ಆರ್ ತಿಂಗಳ ಹಸಿ ಆರಂಗಿಲ್ಲ, ಹುಣಸೆ ಹಣ್ಣ.
ಇಲ್ಲ ಐತೆ ಮೇಲೆ.
ಅದ್ ಅದ್ಯಾವ ಕಚ್ಚಿ ಹಾಕ್ತು?
ಮೇಲಿಂದ ತೊಗಟಿಗೆ ಕಚ್ಚಿ ಅಂತಾರೆ.
ಏ ನೀನ್ ಇಂಥ ಅಡ್ನಡಿ ಮಾತಾಡುದಾದ್ರೆ ನೀನು ಮುಂದಿನ ವರ್ಷ ಬರಬೇಡ ಇಲ್ಲ.
ಓಹೋ,
ಏ ಇವಾಗ ನಿನ್ನ ಕರ್ಸಂಗಿಲ್ಲ.
ಹಾ ಅವಕ್ಕೆಲ್ಲ ಕಚ್ಚಿ ಹೇಳುದಿಲ್ಲ.
ಯಾಕಲ್ಲ ಮರ್ಯಾದೆ ತೆಗಿಯಲ್ಲ.
ಇದು ನನ್ನೂರು, ಇದು ನನ್ನ ಏರಿಯಾ, ಇಲ್ಲಿರೋ ಹುಡುಗರೆಲ್ಲ ಕಾಸ ನಮ್ಮ ಅವ್ವನ್ ತಮ್ಮಗಳು.
ಹಾ ಅಡ್ಡಿಲ್ಲ. ಕಡೆಗೆ ಮತ್ತೇನಾರು?
ಇನ್ನೊಂದ್ ಹೇಳ್ದ್ನಲ್ಲ, ಕರಿ ಸೀರೆ ಉಟ್ಟಾಳ, ಕಾಲುಂಗ್ರ ತೊಟ್ಟಾಳ, ಮ್ಯಾಲ ಕಳ ಕೆಳಗ್ ಬರ್ತಾಳ, ಒಣಕಿ.
ಓ ಒಣಕಿ.
ಆಹಾ,
ನೀವು ನೀವು ಹೆಣ್ಮಕ್ಳು ಒಣಕಿಗೂ ಸೀರೆ ಉಡ್ಸುರಿ, ಬೀಜಗೂ ಸೀರೆ ಉಡ್ಸುರಿ. ನೀನು ಸಾಮಾನ್ಯ.
ಏ ಪದೇ ಪದೇ ಬೀಜ ಸುದ್ದಿ ಬರಬೇಡ, ಏನ ಅದಕ್ಕೆ ಹಾಕ್ಬಿಡುವ ನಿಂಗೆ.
ಹಾ ಬಡ್ದೆ ಹಾಕುವೆ ಅದೇನು
ಹಾ, ಬೀಜ ಸುದ್ದಿ ಬಂದ್ರೆ
ಹೊಡ್ದ ಹೊಡೆದ ಹೊಡೆದಾಡ್ಬೇಡ್ರ, ಸಮಾಧಾನ ಸಮಾಧಾನ.
ಕುತ್ರಿ ಹೇಳ್ ತಿಳ್ಕೊಂಡೇನ? ಹಾ ಹಾ ನೀವು ಮುಟ್ಟಿದ್ರೆ ನಂಗೊಂಥರ ಹತ್ತಿದೆಲೆ ರೋಮ ಎಲ್ಲ ಇದೆ.
ನೋಡ,
ಯಾವ್ದಾರು ಒಂದ್
ಚಳಿಗೆ ಎದ್ ನಿಂತು ಅಥವಾ ನೀವು ಮುಟ್ಟದಕ್ಕೆ ಎದ್ ನಿಂತು ರೋಮ ನಮನೇನೆ.
ಏ ಏನ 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 ಹಾ, ಮತ್ ನೋಡ್ದೆ ಬಹಳ ಮುಂದುವರ್ದಿಲ್ಲ ನೀನ.
ಹಾ
ಯಾರು ಬರೀ ಒಬ್ಬರಿಗೆ ಮುಟ್ಟೆ, ಏನು ಎರಡು ಬತ್ತೆ?
ಶಾಂತಿ ಶಾಂತಿ.
ನೀ ಅಲ್ಲಿ ನೀ ಅಲ್ಲಿ ಮುಟ್ಟದಂಗ ಮತ್ ನಂಗೆ ಮುಟ್ಟಕ್ ಹೋಗ್ಬೇಡ ಮತ್ತೆ.
ಏ ಇತ್ಲಾಗೆ ಬಂದ್ಬಿಡ ಇವತ್ತು ಬಾ.
ಕೇಳ ಕೇಳ ಕೇಳ, ಇವತ್ತು ಸಾಯಂಕಾಲ ನಮ್ಮ ಮನೆಗೆ ಬರ್ರಿ,
ಯಾಕೆ ಇಲ್ಲಿ?
ಹಾ
ನಾನು ವಿಚಾರ ಮಾಡಿ ಯಾರನ್ನ ಮದುವೆ ಆಗ್ಬೇಕನ್ನೋದು ತಿಳಿಸ್ತೇನೆ. ಏನಂತೀರಿ?
ಎಷ್ಟು ಗಂಟೆಗೆ ಬರ್ಬೇಕಲ್ಲ, ಪಕ್ಕಾ ಟೈಮಿಗೆ ಹಾಜರಿರ್ತೀನಿ ನಾನು.
ಎಷ್ಟ್ ಗಂಟೆಗೆ ಬರ್ತೀರಿ?
ಎಷ್ಟು ಗಂಟೆ ನೀ ಹೇಳಿದ ಟೈಮಿಗೆ ಪಕ್ಕ.
ನಾ ಬಂದದ್ಮೇಲೆ ಅವ್ನ್ ಬಂದ್ರಾಗ
ಏ ಏನ್ ಅನ್ಕ ಮಾಡಿಯಾ?
ಏ ಏ ಹಂಗೇನ್ ತಪ್ಪು ತಿಳ್ಕೊಬೇಡ್ರಿ, ಇಬ್ರು ಒಟ್ಟಿಗೆ ಬರ್ರಿ,
ಓ ಹಂಗೆ
ಒಟ್ಟೊಟ್ಟಿಗೆ ಬರ್ರಿ. ನಮ್ಮಪ್ಪ ಇರ್ತಾನ ಅಂತ ಬರೋಬ್ಬರಿ.
ಸಾಮಾನ್ಯದಲ್ಲ ಇದು. ಒಟ್ಟಿಗೆ ಬೇಕಂದ್ರೆ ನಾವು ಸ್ವಲ್ಪ ಹತ್ತ ಹೊತ್ತೆ ಬರ್ಬೇಕಾಯ್ತು.
ನೀ ಎಲ್ಲ ಬಾಳ ಆಸೆ ಇಟ್ಕೊಂಡಿ ಮಗನ, ನಮ್ಮಪ್ಪ ಇರ್ತಾನ.
ಹಂಗ ನಿಮ್ಮಪ್ಪ ನಿಮ್ಮಪ್ಪನ ಕೈಯಲ್ಲಿ ನಾವು ಕೊಡುತ್ತ ಬರುವುದಿಲ್ಲ.
ಹ್ಮ್ ನಮ್ಮಪ್ಪ ಕೊಡ್ತಾನ ನಿನ್ ಕೈಯಾಗ.
ನಾ ಬರುದೇ ಬೇರೆ.
ಹಾ
ಆ ನಮ್ಮಪ್ಪ ನಿಮ್ ಕೈಯಾಗ ಕೊಡ್ತಾನ, ಇಸ್ಕೊಂತ್ರ ಅಂತ.
ಆಯ್ತು ಆಯ್ತ ಮತ್ತೆ.
ಸಾಯಂಕಾಲ ನಮ್ಮ ಮನೆಗೆ ಬರಕ್ ರೆಡಿ ಆಗ್ರಿ. ಇದ ಖುಷಿಯಾಗಿ.
ಹೌದೇನ ಹೊಡಿಯೋದೆ ಎತ್ತಂಗ.
ಹಾ.
ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.